Congress ನ ನಾಯಕರಿಂದ ಮೆಗಾ ಮೀಟಿಂಗ್ ನಡೆದಿರುವಂತದ್ದು. ಪ್ರಮುಖವಾಗಿ ನಿಗಮ ಮಂಡಳಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಹಗ್ಗ ಜಗ್ಗಾಟ Congress ವಲಯದಲ್ಲಿ ಈಗಲೂ ಕೂಡ ಮುಂದುವರೆದಿದೆ. ಸಿಎಂ ಸಿದ್ದರಾಮಯ್ಯ ಅವರು, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹಾಗೆ ರಾಜ್ಯ Congress ನ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸುರ್ಜೇವಾಲಾ ಅವರ ನಡುವೆ ಮಾತುಕತೆ ನಡೆದಿದೆಯಂತೆ ನಿನ್ನೆ ಮೆಗಾ ಮೀಟಿಂಗ್ ಅಲ್ಲಿ. ಒಂದು ಕಡೆ ಸ್ಥಾನದ ಆಕಾಂಕ್ಷಿಗಳು, ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳು ದೆಹಲಿಗೆ ದೌಡಾಯಿಸ್ತಾ ಇದ್ದಾರೆ. ಆದ್ರೂ ಕೂಡ ಪಟ್ಟಿ ಮಾತ್ರ ರಿಲೀಸ್ ಆಗ್ತಾ ಇಲ್ಲ, ಯಾಕೆ ಅನ್ನೋ ಪ್ರಶ್ನೆ. ಈಗ ರಾಜ್ಯ Congress ನಲ್ಲಿ ನಿಗಮ ಮಂಡಳಿಯ ಆಯ್ಕೆಯ ಕಸರತ್ತು ಜೋರಾಗಿರುವಂತದ್ದು. ಒಂದು ಕಡೆ ದೆಹಲಿಯಲ್ಲೇ ಉಳ್ಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು, ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ನಿನ್ನೆ ನೈಟ್ ಮಹತ್ವದ ಸಭೆ ಕೂಡ ನಡೆದಿದೆಯಂತೆ. ಈ ಸಭೆಯಲ್ಲಿ ರಣದೀಪ್ ಸುರ್ಜೇವಾಲಾ ಅವರು, ವೇಣುಗೋಪಾಲ್ ಅವರು ಕೂಡ ಭಾಗಿಯಾಗಿದ್ರಂತೆ. ಆದ್ರೆ ಇಲ್ಲಿ ಪಟ್ಟಿ ಇನ್ನೂ ಕೂಡ ಫೈನಲ್ ಆಗಿಲ್ಲ ಅನ್ನುವ ಮಾಹಿತಿ ಸಿಗ್ತಾ ಇರುವಂತದ್ದು. ಒಂದು ಕಡೆ ಸಚಿವ ಸ್ಥಾನ ಆಕಾಂಕ್ಷಿಗಳು ಯಾರಿದ್ರು ಅವರು ಅಸಮಾಧಾನಗೊಂಡಿದ್ದಾರೆ, ಅವರು ಕೂಡ ದೆಹಲಿಗೆ ದೌಡಾಯಿಸ್ತಾ ಇದ್ದಾರಂತೆ. ಎಷ್ಟೇ ಒತ್ತಡ ಪ್ರಯತ್ನ ಆದ್ರೂ ಕೂಡ ಕೊನೆಯ ಹಂತಕ್ಕೆ ಬರ್ತಾ ಇಲ್ಲ ಈ ನಿಗಮ ಮಂಡಳಿ ಪಟ್ಟಿ ಅನ್ನುವುದು. ಮಿಡ್ ನೈಟ್ ಅಲ್ಲಿ ಮೆಗಾ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಒಂದು ಕಡೆ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳು ಯಾರಿದ್ದಾರೆ ಅವರು ದೆಹಲಿಗೆ ದೌಡಾಯಿಸಿರುವಂತದ್ದು. ಆದ್ರೆ ಈ ಪಟ್ಟಿಯನ್ನ ರಿಲೀಸ್ ಮಾಡ್ಲಿಕ್ಕೆ ಹೈಕಮಾಂಡ್ಗೆ ಒಂದಿಷ್ಟು ಸಮಸ್ಯೆಗಳು ಉಂಟಾಗಿರುವಂತದ್ದು, ಒಂದಿಷ್ಟು ಒತ್ತಡ ಕೂಡ ಬರ್ತಾ ಇರುವಂತದ್ದು Congress ನ ನಾಯಕರ ಮೇಲೆ. ಯಾವ ವಿಚಾರಕ್ಕೆ ಅಂದ್ರೆ, ಈಗ ಎಲ್ಲರಿಗೂ ಗೊತ್ತಿರುವ ಹಾಗೆ ಮೊದಲ ಹಂತದಲ್ಲಿ ಶಾಸಕರಿಗೆ ಮಣೆ ಹಾಕ್ತಾ ಇದ್ದಾರಂತೆ ಹೈಕಮಾಂಡ್ನ ನಾಯಕರು. ಆದ್ರೆ ಈಗ ಪ್ರಶ್ನೆ ಬಂದಿರುವಂತದ್ದು, ಪಕ್ಷದಲ್ಲಿ ಪಕ್ಷಕ್ಕಾಗಿ ದುಡಿದಂತ ಕಾರ್ಯಕರ್ತರ ಕತೆ ಏನು ಅನ್ನೋ ಪ್ರಶ್ನೆ. ಹೀಗಾಗಿ ಕಾರ್ಯಕರ್ತರು ಏನಿದ್ದಾರೆ ಪಕ್ಷದಲ್ಲಿ ಒಂದಿಷ್ಟು ಕಾರ್ಯಕರ್ತರ ಹಾಗೆ ಮುಖಂಡರು ಅವರು ದೆಹಲಿಗೆ ದೌಡಾಯಿಸ್ತಾ ಇದ್ದಾರೆ. ಹಾಗೆ ಶತಾಯಗತಾಯ ಮೊದಲ ಹಂತದಲ್ಲೇ ಕಾರ್ಯಕರ್ತರಿಗೂ ಕೂಡ ಅವಕಾಶವನ್ನ ಕೊಡಬೇಕು ಅಂತ ಒತ್ತಡವನ್ನ ಹೇರ್ತಾ ಇದ್ದಾರಂತೆ. ಇದ್ರ ಜೊತೆಗೆ ಮತ್ತೊಂದು ಸಮಸ್ಯೆ ಬಂದಿರುವಂತದ್ದು, ಈಗ ಶಾಸಕರಿಗೆ ಮೊದಲ ಹಂತದಲ್ಲಿ ಅವಕಾಶವನ್ನ ಕೊಡಬೇಕು ಅಂತ ಹೈಕಮಾಂಡ್ ನಾಯಕರು ನಿರ್ಧಾರ ಮಾಡಿದ್ದಾರೆ ಸರಿ. ಆದ್ರೆ ಇಲ್ಲಿ ಶಾಸಕರು ಕೂಡ ಒಂದು ಕಂಡೀಷನ್ಸ್ ಆಗ್ತಾ ಇದ್ದಾರಂತೆ. ಆ ಕಂಡೀಷನ್ ಏನು ಅಂದ್ರೆ, ಒಂದಿಷ್ಟು ಶಾಸಕರಿಗೆ ಈ ಬಾರಿ ಸಚಿವ ಸ್ಥಾನ ಕೈ ತಪ್ಪಿದೆ, ಅವರಿಗೆ ಅಧ್ಯಕ್ಷ ಸ್ಥಾನವನ್ನ ಕೊಡೋದು ಅಂದ್ರೆ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅಂದ್ರೆ ಅವರು ಓಕೆ ಅಂತಾರೆ. ಆದ್ರೆ ಕಂಡೀಷನ್ಸ್ ಅಪ್ಲೈ. ಯಾವ ರೀತಿಯ ಕಂಡೀಷನ್ಸ್ ಅಂದ್ರೆ, ಮುಂದೆ ಲೋಕಸಭಾ ಚುನಾವಣೆಯ ನಂತರ ಸಚಿವ ಸ್ಥಾನ ನಮ್ಗೆ ಕೊಡ್ತೀವಿ ಅಂತ ನೀವು ಓಕೆ ಅಂದ್ರೆ, ಸಚಿವ ಸ್ಥಾನದ ಭರವಸೆಯನ್ನ ಕೊಟ್ರೆ ನಾವು ಈಗ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸ್ತೀವಿ. ಒಂದು ವೇಳೆ ಏನಾದ್ರೂ ಲೋಕಸಭಾ ಚುನಾವಣೆಯ ನಂತರ ನಮ್ಗೆ ಸಚಿವ ಸ್ಥಾನ ಕೊಡಲ್ಲ ಅಂತ ಹೇಳೋದಾದ್ರೆ ನಮ್ಗೆ ಈಗಲೂ ಕೂಡ ಈ ಅಧ್ಯಕ್ಷ ಸ್ಥಾನ ಬೇಡ, ನಾವು ಸಚಿವರಾಗೆ ಉಳ್ಕೋತೀವಿ ಅನ್ನುವ ಕಂಡೀಷನ್ಸ್ ಅನ್ನ ಹಾಕ್ತಾ ಇದ್ದಾರಂತೆ. ಹೀಗಾಗಿ ಒಂದಿಷ್ಟು ಸಮಸ್ಯೆಗೂ ಉಂಟಾಗಿರುವಂತದ್ದು. ಈಗಾಗಲೇ ಪಟ್ಟಿ ಫೈನಲ್ ಆಗಿದೆ ಅಂತ ಎಲ್ಲರೂ ಕೂಡ ಹಂತ್ಕೊಂಡಿದ್ರು. ಆದ್ರೆ ಕೊನೆ ಹಂತದಲ್ಲಿ ಒಂದಿಷ್ಟು ಒತ್ತಡ ಬರ್ತಾ ಇರುವಂತದ್ದು Congress ನಾಯಕರಿಗೆ. ಒಂದು ಕಡೆ ಮೊದಲ ಹಂತದಲ್ಲಿ ಶಾಸಕರಿಗೆ ಮಣೆ ಹಾಕಿದ್ರೆ ಕಾರ್ಯಕರ್ತರ ಕತೆ ಏನು ಅನ್ನೋ ಪ್ರಶ್ನೆ. ಕಾರ್ಯಕರ್ತರು ಕೂಡ ಮೊದಲ ಹಂತದಲ್ಲೇ ಒಂದಿಷ್ಟು ಅವಕಾಶವನ್ನ ಕೊಡಬೇಕು ಅಂತ ಒತ್ತಡವನ್ನ ಹೇರ್ತಾ ಇದ್ದಾರೆ. ಇದರಿಂದಾಗಿ ಕೆಪಿಸಿಸಿ ಅಧ್ಯಕ್ಷರು ಡಿಕೆ ಶಿವಕುಮಾರ್ ಅವರು ಒಂದಿಷ್ಟು ಇಕ್ಕಟ್ಟಿಗೆ ಸಿಲುಕಿಕೊಂಡಿದ್ದಾರೆ.
ಮತ್ತೊಂದು ಕಡೆ ಶಾಸಕರ ಕಂಡೀಷನ್ ಅನ್ನ ಹಾಕ್ತಾ ಇರುವಂತದ್ದು, ನಮ್ಗೆ ಸಚಿವ ಸ್ಥಾನದ ಭರವಸೆ ಕೊಟ್ರೆ ಮಾತ್ರ ನಾವು ಈಗ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸ್ತೀವಿ, ಓಕೆ ಅಂತೀವಿ, ಇಲ್ಲದಿದ್ರೆ ನಮ್ಗೆ ಸಚಿವ ಸ್ಥಾನನೂ ಕೊಡಲ್ಲ ಅಥವಾ ಅಧ್ಯಕ್ಷ ಸ್ಥಾನವನ್ನ ಕೊಡಲ್ಲ ಅಂತ ಹೇಳಿದ್ರೆ ನಾವು ಶಾಸಕರಾಗಿ ಉಳ್ಕೋತೀವಿ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ನಡೆಸ್ತಾ ಇದ್ರಂತೆ. ಇದರ ನಡುವೆ ಇಷ್ಟಾದ್ರೂ ಕೂಡ ಒಂದಿಷ್ಟು ಬದಲಾವಣೆಯ ಒಂದಿಗೆ ಒಂದಿಷ್ಟು ಚೇಂಜಸ್ ಆಗಿ ಇವತ್ತೇ ಪಟ್ಟಿ ರಿಲೀಸ್ ಆಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ ಮುಂದೆ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಆ ಚುನಾವಣೆಗೆ ಕಾರ್ಯಕರ್ತರನ್ನ ಸಜ್ಜುಗೊಳಿಸ್ಬೇಕು, ಹಾಗೆ ಶಾಸಕರನ್ನ ಕೂಡ ಸಜ್ಜುಗೊಳಿಸ್ಬೇಕು. ಹೀಗಾಗಿ ಇವತ್ತೇ ಹೈಕಮಾಂಡ್ ನಿಟ್ಟಿನಲ್ಲಿ ಪಟ್ಟಿ ಕೂಡ ರಿಲೀಸ್ ಆಗುವ ಸಾಧ್ಯತೆ ಇದೆ ಅಂತೆ. ಇವತ್ತು ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಅಧಿಕೃತ ಮುದ್ರೆಯನ್ನ ಒತ್ತುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಯಾಕಂದ್ರೆ ಈ ಹಗ್ಗ ಜಗ್ಗಾಟ ಏನಿದೆ ನಿಗಮ ಮಂಡಳಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ದಿನಗಳಿಂದ ಸಾಕಷ್ಟು ಸಮಾವೇಶಗಳನ್ನ ಸಭೆಗಳನ್ನ ನಡೆಸಿ ಒಂದು ಪಟ್ಟಿಯನ್ನ ಫೈನಲ್ ಮಾಡಿರುವಂತದ್ದು. ರಣದೀಪ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ 3 ಬಾರಿ ಬಂದಿದ್ರು ನಿಗಮ ಮಂಡಳಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಪಟ್ಟಿಯನ್ನ ರಿಲೀಸ್ ಮಾಡ್ಲಿಕ್ಕೆ, ರೆಡಿ ಮಾಡ್ಕೊಳ್ಲಿಕ್ಕೆ ಎಲ್ಲಾ ರೀತಿಯ ಪಟ್ಟಿ ಕೂಡ ರೆಡಿ ಆಗಿದೆ. DK Shivakumar ಅವರೇ ಹೇಳಿದ್ದಾರೆ ಮೊನ್ನೆ ಅಷ್ಟೇ, ಈ ಬಾರಿ ಖಂಡಿತವಾಗಿ ನಾವು ದೆಹಲಿಯಿಂದ ಪಟ್ಟಿಯನ್ನ ರಿಲೀಸ್ ಮಾಡ್ತೀವಿ, ಫೈನಲ್ ಮಾಡ್ತೀವಿ ಅಂತ. ಆದ್ರೆ ಕೊನೆಯ ಹಂತದಲ್ಲೂ ಕಸರತ್ತು ಕೂಡ ಮುಂದುವರೆದಿರುವಂತದ್ದು. ಇದರ ನಡುವೆ ಇವತ್ತೇ ರಿಲೀಸ್ ಆಗುತ್ತೆ ಪಟ್ಟಿ ಅನ್ನುವ ಸಾಧ್ಯತೆಗಳಿರುವಂತದ್ದು. ಯಾಕಂದ್ರೆ ಈಗ ಪಟ್ಟಿಯನ್ನ ರಿಲೀಸ್ ಮಾಡ್ಲಿಲ್ಲ ಅಂದ್ರೆ ಅಥವಾ ನಿಗಮ ಮಂಡಳಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಶಾಸಕರಿಗೆ ಮಣೆ ಹಾಕ್ಲಿಲ್ಲ ಅಂದ್ರೆ ಲೋಕಸಭಾ ಚುನಾವಣೆಯ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ. ಈಗ ಇರುವ ಸದ್ಯದ ಮಾಹಿತಿಯ ಪ್ರಕಾರ ರಾಜ್ಯದಲ್ಲಿ ಒಂದಿಷ್ಟು Congress ಪರವಾಗಿ ಒಲವಿದ್ರೂ ಕೂಡ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಕಾರ್ಯಕರ್ತರಿಗೆ ಮಣೆ ಹಾಕದೆ ಲೋಕಸಭಾ ಚುನಾವಣೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ Congress ಪಕ್ಷ. ಹೀಗಾಗಿ ಇವತ್ತೇ ಪಟ್ಟಿ ರಿಲೀಸ್ ಆಗುವ ಸಾಧ್ಯತೆ ಇರುವಂತದ್ದು. ಮೊದಲ ಹಂತದಲ್ಲಿ ಶಾಸಕರಿಗೆ ಮಣೆ ಹಾಕ್ತಾರಂತೆ. ಈ ಪೈಕಿ 25 ಶಾಸಕರಿಗೆ ಅವಕಾಶವನ್ನ ಕೊಡ್ತಾರಂತೆ. ಹಾಗೆ MLCಗಳಿಗೆ 4 ಮಂದಿಗೆ, ಒಂದಿಷ್ಟು Congress ಪಕ್ಷದ ಮುಖಂಡರಿಗೆ ಹಾಗೆ ಕಾರ್ಯಕರ್ತರಿಗೆ ಅವಕಾಶ ಕೊಡ್ತಾರೆ ಅನ್ನುವ ಮಾಹಿತಿ ಇರುವಂತದ್ದು. ಆದ್ರೆ ಇಲ್ಲಿ ಶಾಸಕರಿಗೆ ಯಾರಿಗೆ ಅವಕಾಶ ಕೊಡ್ತಾರೆ? ಶಾಸಕರಲ್ಲಿ ಈಗಾಗಲೇ ಸಚಿವ ಸ್ಥಾನ ವಂಚಿತರಾಗಿರುವುದರಿಂದ ಒಂದಿಷ್ಟು ಮಂದಿ ಅಸಮಾಧಾನಗೊಂಡಿದ್ದಾರೆ. ಅವರಿಗೆ ಯಾವ ಅಧ್ಯಕ್ಷಗಿರಿಯನ್ನ ಕೊಡ್ತಾರೆ, ಅವರು ಅದಕ್ಕೆ ಓಕೆ ಅಂತಾರಾ ಅನ್ನುವ ಪ್ರಶ್ನೆ. ಅಥವಾ ಒಂದು ವೇಳೆ ಏನಾದ್ರೂ ಈಗಾಗಲೇ ಒಂದಿಷ್ಟು ಮಂದಿ ಆಕಾಂಕ್ಷಿಗಳು ಯಾರಿದ್ದಾರೆ, ಈಗ ಸಚಿವ ಸ್ಥಾನ ಮಿಸ್ ಆಗಿ ಹಾಗೆ ಈಗ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದ ಮೇಲೆ ಕೂಡ ಸಾಕಷ್ಟು ಮಂದಿ ಕಣ್ಣನ್ನ ಇಟ್ಟಿದ್ದಾರೆ ಒಂದಿಷ್ಟು ಶಾಸಕರು. ಅವ್ರಿಗೇನಾದ್ರೂ ಅಧ್ಯಕ್ಷಗಿರಿ ಸಿಗ್ಲಿಲ್ಲ ಅಂದ್ರೆ ಅವರು ಅಸಮಾಧಾನಗೊಳ್ಳುವ ಸಾಧ್ಯತೆ ಕೂಡ ಇರುವಂತದ್ದು. ಅವರ ನಡೆ ಏನಾಗುತ್ತೆ? ಇದರ ಜೊತೆಗೆ ಕಾರ್ಯಕರ್ತರಿಗೆ ಮೊದಲ ಹಂತದಲ್ಲಿ ಅವಕಾಶವನ್ನ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಆ ಕಾರ್ಯಕರ್ತರ ನಡೆ ಏನಾಗುತ್ತೆ? ಮುಖಂಡರು ಸೈಲೆಂಟ್ ಆಗಿದ್ರೆ ಲೋಕಸಭಾ ಚುನಾವಣೆಗೆಯನ್ನ ಎದುರಿಸಲಿಕ್ಕೆ ಆಗೋದಿಲ್ಲ. ಈ ಕಾರಣಕ್ಕಾಗಿ ಅಳೆದು ತೂಗಿ ಈಗ Congress ಹೈಕಮಾಂಡ್ ಪಟ್ಟಿಯನ್ನ ರಿಲೀಸ್ ಮಾಡ್ಲಿಕ್ಕೆ ಹೋಗ್ತಾ ಇರುವಂತದ್ದು. ಪ್ರಮುಖವಾಗಿ ಲೋಕಸಭಾ ಚುನಾವಣೆಯ ಸಿದ್ಧತೆಯನ್ನ ಮಾಡ್ಕೋಬೇಕಾಗಿದೆ.
ಹೀಗಾಗಿ ಶಾಸಕರಿಗೆ ಒಂದಿಷ್ಟು ಅಧಿಕಾರ ಕೊಟ್ಟರೆ ಮಾತ್ರ ಅವರ ಅಸಮಾಧಾನವನ್ನ ಶಮನ ಮಾಡಬಹುದು ಅನ್ನುವ ನಿಟ್ಟಿನಲ್ಲಿ ಕೂಡ Congress ಮುಂದಾಗಿರುವಂತದ್ದು.